ಇವಾಗ ನಾವು ಗಾಳಿಯ ಒತ್ತಡ ದ್ರವದ ಮೇಲೆ ಯಾವ ರೀತಿ ಬೀಳ್ತದ ಅನ್ನೋದು ಓದ್ತೀವಿ, ಹೌದಿಲ್ಲ?
ಹ್ಞೂ.
ಹಾಂ, ಮತ್ತೆ ದ್ರವವು ಕೂಡ ಏನು ಮಾಡ್ತದ? ಒತ್ತಡವನ್ನು ಹಾಕ್ತದೆ, ಒತ್ತಡ ಹಾಕ್ತದೆ. ಈಗ ಇದನ್ನ ಇದ್ರೊಳಗೆ ಏನು ತೊಗೊಂಡೆ ನಾನು? ನೀರು.
ನೀರು.
ನೀರು ತೊಗೊಂಡಿನಿ, ಇಲ್ಲಿ ತನಕ ತುಂಬಿನಿ. ಈ ಖಾಲಿ ಜಾಗದಾಗ ಏನಿರ್ತದೆ ಹೇಳ್ರಿ?
ಗಾಳಿ.
ಗಾಳಿ ಏನದ? ಅನಿಲನ ಅಥವಾ ದ್ರವನ?
ಅನಿಲ.
ಇದು ನೀರೇನದ? ದ್ರವನ ಅನಿಲ?
ದ್ರವ.
ದ್ರವ. ಈ ದ್ರವ ಅನ್ನೋದು ಈ ಬಾಟಲಿಯ ಮೇಲ್ಮೈ ಮೇಲೆ ಎಷ್ಟು ಒತ್ತಡ ಹಾಕ್ಲತ್ತದ ಅನ್ನೋದು ನಾವು ಸ್ಟಡಿ ಮಾಡ್ತೇವೆ ಒತ್ತು. ಅಂದ್ರೆ ನಾ ಏನು ಹೇಳಿ ನಿಮಗೆ ಮೊದಲೇ, ಒಂದೇ ಆಳದಲ್ಲಿ ಒತ್ತಡ ಸಮವಾಗಿರ್ತದ, ಬೇರೆ ಆಗಿರ್ತದ?
ಸಮನಾಗಿರ್ತದೆ.
ಅಂದ್ರ ನಾ ಇಲ್ಲಿ ನೋಡಿ, ಈಗ ನೀರಿನ ಮೇಲ್ಮೈ ಪದರ ಇಲ್ಲದ, ಅಲ್ಲಿಂದ ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ಎತ್ತರಕ್ಕೆ ಏನು ಮಾಡ್ತೀನಿ, ಒಂದು ತೂತ ಹಾಕ್ತೀನಿ. ಇಲ್ಲಿ ನೋಡಿ, ಇಲ್ಲಿ ತೂತ ಹಾಕ್ಲತ್ತೀನ, ತೂತ ಹಾಕದೆ, ಹೌದಿಲ್ಲ?
ಹುರಿ.
ನೀರು ಹೊರಗೆ ಹೊಂಟವ, ಅದು ಯಾಕಂತ ಕೇಳ್ತೀನಿ ನಾನು.
ಇಲ್ರಿ ಒತ್ತಡ.
ಇಲ್ಲೊಂದು ತೂತ ಹಾಕದೆ, ಮತ್ತೆ ಇಲ್ಲಿ ಒಂದು ತೂತ ಹಾಕ್ತೀನಿ.
ಈ ವರ್ಷ ನೋಡು.
ಈ ರೀತಿ ಎಷ್ಟು ತೂತ ಹಾಕ್ತೀನಿ ನಾನು? ನಾಲ್ಕು ಹಾಕೋಣ.
ನಾಲ್ಕು.
ಹಂಗೆ ನೀವು ಎಷ್ಟು ಬೇಕಾದ್ರೆ ಹಾಕ್ಬೋದು. ಇಲ್ಲಿ ಒಂದು ತೂತ ಹಾಕದೆ, ಮೂರು, ಈಗ ಇಲ್ಲಿ ಒಂದು ಹಾಕ್ತೀನಿ, ನಾಲ್ಕು, ಹೌದಿಲ್ಲ?
ನಾಲ್ಕು.
ಈಗ ನಾಲ್ಕು. ಈಗ ನೋಡ್ರಿ, ನಾನು ತೂತ ಹಾಕ್ಬೇಕಾದ್ರೆ ನೀರು ಹೊರಗೆ ಬಂದಿದ್ದು, ಯಾಕಂದ್ರೆ ನಾ ಒತ್ತಡ ಹಾಕ್ಲತ್ತಿದ್ದ. ಬಟ್ ಈಗ ನೀರು ಕೆಳಗೆ ಚೆಲ್ಲಿತವೇನು? ಇಲ್ಲ.
ಇಲ್ರಿ.
ಯಾಕೆ ನೀರು ಹೊರಗೆ ಹೊಂಟಿಲ್ಲ?
ಒತ್ತಡ
ಯಾರು ಒತ್ತಡ ಹಾಕ್ಲತ್ತಿಲ್ಲ?
ಅನಿಲ.
ಆ ಅನಿಲ ಯಾವುದ್ರ ಮೇಲೆ ಒತ್ತಡ ಹಾಕ್ಲತ್ತಿಲ್ಲ?
ದ್ರವಗಳ.
ಹಂಗಾಗಿ ಏನಾಗ್ಲತ್ತದ ಇಲ್ಲಿ? ದ್ರವ ಹೊರಗೆ ಹೊಂಟಿಲ್ಲ. ಈಗ ನಾನೇನು ಮಾಡ್ತೀನಿ ಅಂತಂದ್ರೆ, ಇದನ್ನ ಹಿಂಗೆ ಹಿಡ್ಕೊಂಡು ಇದು ಕ್ಯಾಪ್ ಲೂಸ್ ಮಾಡ್ತೀನಿ. ಲೂಸ್ ಮಾಡಿದಾಗ ಏನಾಗ್ತದೆ ಹೇಳ್ರಿ?
ನರಸಿಂಹ ನೋಡಿ ಸಣ್ಣಗಿರ್ಲಕ್ಕ ಹಿಂಗ ಕಾಣತಾನ.
ಗಾಳಿ, ವಾತಾವರಣ ಗಾಳಿ ಒಳಗೆ ಹೋಯ್ತದ್ರಿ.
ವಾತಾವರಣದಲ್ಲಿರ್ತಕ್ಕಂತಹ ಗಾಳಿ ಒಳಗಡೆ ಸೇರ್ತದೆ.
ಇದ್ರೊಳಗೆ ಯಾರೋ ಬೆಳ್ಳು ಕಾಣತ್ತಲ್ವಲ್ಲ.
ಸೇರ್ತದಿಲ್ಲ?
ಹುರಿ.
ಹಾ, ನೋಡೋಣ, ಮೆಲ್ಲಗೆ ಬಿಚ್ಚಮಿ. ಬಿಚ್ಚದಂಗೆ ಬಿಚ್ಚದಂಗೆ ನೀರು ಹೊರಗೆ ಬರ್ತಾವನ ನೋಡಮಿ. ನೋಡು, ಸ್ವಲ್ಪ ಬಿಚ್ಚದೆ ಎಲ್ಲ ನೋಡಬೇಕು. ಹಿಂಗೆ ಹಂಗೆ ಲೂಸ್ ಮಾಡ್ಕೋತ ನಡ್ದಿನ ನಾನು. ಈಗ ನೋಡ್ರಿ, ಬಿಚ್ಚಲತ್ತಿನ ಬಿಚ್ಚಲತ್ತಿನ, ಯಾ ಈಗ ನೀರು ಸೋರ್ಲತ್ತವ ಈಗ.
ಹುರಿ.
ಹಾ, ಈಗ ನೋಡಿ, ಎಲ್ಲ ತೂತಿನಾಗಿಂದು ಸೇಮ್ ನೀರು ಹೊಂಟವ ಅಥವಾ ಬೇರೆ ಬೇರೆ ನೀರು ಹೊಂಟವ್ರಿ? ನೋಡ್ರಿ, ಈಗ ಇದ್ರೊಳಗಿಂದ ಎಷ್ಟು ನೀರು ಹೊಂಟವೋ ಇಲ್ಲಿನೂ ಅಷ್ಟೇ ಹೊಂಟವ, ಇಲ್ಲಿನೂ ಅಷ್ಟೇ ಹೊಂಟವ, ಇಲ್ಲಿನೂ ಅಷ್ಟೇ ಹೊಂಟವ, ಮತ್ತೆ ಇಲ್ಲಿನೂ ಅಷ್ಟೇ. ಅಂದ್ರೆ ಅರ್ಥ, ದ್ರವ ಏನ್ ಮಾಡ್ಲತ್ತದ? ಒಂದೇ ಸಮನಾಗಿರ್ತಕ್ಕಂಥ ಒತ್ತಡ ಹಾಕ್ಲತ್ತದಿಲ್ಲ.
ಹುರಿ.
ಒಂದು ನಿರ್ದಿಷ್ಟ ಒಂದೇ ಎತ್ತರದಲ್ಲಿ ಒಂದೇ ಆಳದಲ್ಲಿ ಸಮನಾಗಿರ್ತಕ್ಕಂತಹ ಒತ್ತಡವನ್ನ ಹಾಕ್ಲಿತ್ತದ. ಇದರಿಂದ ನಮ್ಗೇನು ಗೊತ್ತಾಗ್ತದ? ದ್ರವವು ಒಂದೇ ಆಳದಲ್ಲಿ ಸಮಾನವಾದ ಒತ್ತಡವನ್ನ ಹಾಕುತ್ತದೆ. ಗೊತ್ತಾಯ್ತಾ?
ಹುರಿ.
ಈಗ ನೀವು ನೋಡ್ರಿ, ಮತ್ತೆ ಇದಕ್ಕೆ ಸರ್ ಬಂದ್ ಮಾಡಮ್ರಿ ಅಂದ್ರೆ ಒಳಗಡೆ ಇರ್ತಕ್ಕಂಥ ಒಳಗೆ ಏನು ಗಾಳಿ ಹೋಗ್ಲತ್ತಲ್ಲ, ಅದಕ್ಕೆ ಬಂದ್ ಮಾಡಕ್ರಿ, ಮತ್ತೆ ನೀರು ಹೊರಗೆ ಬರೋದು ಬಂದ್ ಆಗ್ಬಿಡ್ತದೆ. ಸಿ ಇದೇ ನಮಗೇನು ಮಾಡ್ತಾರ ಅಂದ್ರ ಕೆಲವು ಕಡೆ ಮ್ಯಾಜಿಕ್ ಅಂತ ತೋರಿಸ್ತಾರ. ಆದ್ರೆ ಇದ್ರ ಹಿಂದ್ಗಡೆ ಏನದ? ವಿಜ್ಞಾನ ಅದ ಇಲ್ಲ? ಅದಕ್ಕೆ ನಾವು ಮ್ಯಾಜಿಕ್ ಅಂತ ಮೋಸ ಹೋಗ್ಬಾರ್ದು. ಗೊತ್ತಾಯ್ತು? ಏ ನಾನು ನಾಲ್ಕು ತೂತ ಹಾಕಿದ್ದೀನಿ, ನೀರು ಹೊರಗೆ ಬರ್ತಾ ಇಲ್ಲ. ನೀವು ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕು, ಹೌದಿಲ್ಲ? ವೈಜ್ಞಾನಿಕವಾಗಿ ಅವ್ರಿಗೆ ಹೇಳ್ಬೇಕು, ಸಾರ್ ಅದು ನೀರು ಯಾಕೆ ಹೊರಗೆ ಬರ್ತಾ ಇಲ್ಲ ಅಂದರೆ ಒಳಗಡೆ ಇರ್ತಕ್ಕಂಥ ಗಾಳಿಯ ಪ್ರಮಾಣ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ, ಹಾಗಾಗಿ ಗಾಳಿ ಅದರ ಮೇಲೆ ಒಳಗೆ ಹೋಗ್ತಾ ಇಲ್ಲ. ಒಳಗಡೆ ಇರ್ತಕ್ಕಂಥ ಗಾಳಿ ಎಷ್ಟು ಒತ್ತಡ ಹಾಕ್ಲತ್ತದ ಅಷ್ಟೇ ಅದ. ಆ ಒತ್ತಡ ನೀರು ಹೊರಗೆ ಬರೋ ಅಷ್ಟಿಲ್ಲ, ಅದಕ್ಕೆ ನೀರು ಹೊರಗಡೆ ಬರ್ತಾ ಇಲ್ಲ ಅಂತ ಅವ್ರಿಗೆ ಹೇಳ್ಬೇಕು, ನೀವು ಮನವರಿಕೆ ಮಾಡಬೇಕು. ಗೊತ್ತಾಯ್ತು? ಇಲ್ಲ ಅಂದ್ರೆ ಎಲ್ಲರೇನು ವಾವ್ ಮ್ಯಾಜಿಕ್ ಅಂತ ನೀವು ಪರೇಶಾನ್ ಆಯ್ತೀರ. ಕ್ಲಿಯರಾ? ಎಲ್ಲರಿಗೂ ಗೊತ್ತಾಯ್ತು?